ನಮಸ್ಕಾರ ಎಲ್ರಿಗೂ. ನವರಾತ್ರಿಯ ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿನ ಆರಾಧನೆ ಮಾಡ್ತೀವಿ. ದುರ್ಗಾದೇವಿಯು ಕೂಷ್ಮಾಂಡ ರೂಪದಲ್ಲಿ ಪೂಜೆಯನ್ನು ಸ್ವೀಕರಿಸ್ತಾಳೆ. ಈ ದಿನ ನಾವು ನೈವೇದ್ಯ, ಹೂವು, ಯಾವ ಬಣ್ಣದ ಬಟ್ಟೆ ಧರಿಸಬೇಕು, ಹಾಗೆ ಪೂಜಾ ಸಮಯನ ಎಲ್ಲ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ದೃಷ್ಟಿ ದೋಷ ನಿವಾರಣೆಗೆ ಯಾವ ತಂತ್ರನ ಮಾಡ್ಬೋದು ಅಂತ ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಇದರಿಂದ ನಿಮಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಪ್ರಸನ್ನವದನಾಂಬುಜೆ ಶ್ರೀಪೀಠೆ ಸುರಪೂಜಿತೆ ಎಂದು ಪೂಜಿಸಲ್ಪಡುವ ದೇವಿ ಕೂಷ್ಮಾಂಡ ದೇವಿ. ಈ ದೇವಿ ಸದಾ ಮಂದಸ್ಮಿತೆ. ಕೂಷ್ಮಾಂಡವೆಂದರೆ ಬೂದುಕುಂಬಳಕಾಯಿ ಎಂದರ್ಥ. ಆಯುರ್ವೇದ ಶಾಸ್ತ್ರದಲ್ಲಿ ರೀತ್ಯ ಬೂದುಕುಂಬಳಕಾಯಿಯ ಯಜ್ಞವರ್ಧಕ, ತೇಜೋವರ್ಧಕ, ಸಕಲ ತಾಪವನ್ನು ನಿವಾರಣೆ ಮಾಡಿ ದೇಹಕ್ಕೆ ತಂಪೆರುವ ಶಾಕಾಹಾರ. ಕೂಷ್ಮಾಂಡ ಪದದಲ್ಲಿ ಕು ಎಂದರೆ ಚಿಕ್ಕದು, ಉಷ್ಮ ಎಂದರೆ ಶಕ್ತಿ ಮತ್ತು ಅಂಡ ಅಂತ ಹೇಳಿದ್ರೆ ಭ್ರೂಣ ಎಂದರ್ಥ. ಸರಳವಾಗಿ ಹೇಳಬೇಕಂದ್ರೆ ಇಡೀ ಬ್ರಹ್ಮಾಂಡವನ್ನೇ ಚೈತನ್ಯ ಶಕ್ತಿಯನ್ನು ತನ್ನ ಒಡಲಲ್ಲಿ ಇಟ್ಕೊಂಡವಳು ಅಂತ ಅರ್ಥ. ದುರ್ಗಾ ಸಪ್ತಸತಿಯ ಪ್ರಕಾರ ಕೂಷ್ಮಾಂಡ ದೇವಿ ಜಗದ ಸೃಷ್ಟಿಗೆ ಕಾರಣಭೂತಳಾಗಿದ್ದಾಳೆ. ಸೌರವ್ಯೂಹದಲ್ಲಿ ಸ್ಥಿತವಾಗಿರುವ ಗ್ರಹಗಳ ಚಲನೆಯನ್ನು ನಿಯಂತ್ರಿಸ್ತಾಳೆ. ಆಕೆ ಇರುವಲ್ಲಿ ಬೆಳಕಿದೆ, ಜ್ಞಾನದ ಹೊಂಗಿರಣವಿರುತ್ತೆ. ಕೂಷ್ಮಾಂಡ ದೇವಿ ತನ್ನ 7 ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ತಾವರೆ ಹೂವು, ಚಕ್ರ, ಗದೆ, ಜಪಮಾಲೆಯನ್ನು ಹಿಡಿದಿರ್ತಾಳೆ. ಅಷ್ಟಸಿದ್ಧಿ ಮತ್ತು ನವನಿಧಿಗಳನ್ನು ಸಂಕೇತಿಸುತ್ತಾಳೆ. ವ್ಯಾಘ್ರವಾಹಿನಿಯಾಗಿ ಧರ್ಮದ ಪ್ರತೀಕವಾಗಿದ್ದಾಳೆ. ನವರಾತ್ರಿ ಹಬ್ಬದ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತೆ. ದೇವಿಗೆ ಮಲ್ಲಿಗೆ ಹೂವು ಅಥವಾ ಜಾಜಿ ಹೂವಿಂದ ಪೂಜೆ ಮಾಡಬೇಕು. ನಂತರ ಮಲ್ಪುವ ಅಥವಾ ಬೂದು ಕುಂಬಳಕಾಯಿಯಿಂದ ಮಾಡಿದಂಥ ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿಡ್ಬೋದು. ನೀವು ಮಲ್ಲಿಗೆ ಜಾಜಿ ಸಿಗದಿದ್ದರೆ ನಿಮ್ಮ ಮನೆ ಹತ್ರ ಯಾವುದು ಫ್ರೆಶ್ ಆಗಿ ಹೂವು ಸಿಗುತ್ತೆ ಅದನ್ನ ಕೂಡ ಇಡ್ಬೋದು. ಇಂಥದೇ ಹೂವು ಅಂತ ಇಲ್ಲ, ಆದರೂ ಮಲ್ಲಿಗೆ ಜಾಜಿ ಅಂದರೆ ಪರಿಮಳ ಬರುವಂಥ ಹೂವನ್ನ ಇಟ್ಟರೆ ತುಂಬ ಒಳ್ಳೆಯದು. ಇನ್ನು ಈ ದಿನ ನಾವು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇನ್ನು ಪೂಜಾ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಅದು ಬಿಟ್ಟರೆ ಎರಡನೇ ಮುಹೂರ್ತ 9:17 11:05 ಶುಭ ಮುಹೂರ್ತ ಇರುತ್ತೆ. ನೀವು ಈ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆನ ಮುಗಿಸ್ಕೋಬೋದು. ಸಂಜೆ ಸಮಯದಲ್ಲಿ ನೀವು ಪೂಜೆ ಮಾಡುವಾಗ ಬಾಗಿಲಿಗೂ ಕೂಡ 2 ದೀಪ ಹಚ್ಚಬೇಕು. ತುಳಸಿ ಗಿಡದ ಹತ್ರ ದೀಪ ಹಚ್ಚೋದನ್ನ ಮರಿಬೇಡಿ. ಹಾಗೆ ನೀವು ದೇವಿಗೆ ಎಷ್ಟು ದೀಪ ಆದರೂ ಹಚ್ಬೋದು, 5, 9 ಈ ಥರ ಎಷ್ಟು ದೀಪ ಆದರೂ ಹಚ್ಬೋದು. ಇಲ್ಲಾರೆ 2 ದೀಪ ಹಚ್ತೀನಿ ಅಂತ ಹೇಳಿದ್ರೆ 2 ದೀಪ ಹಚ್ಬೋದು. ಅಖಂಡ ಜ್ಯೋತಿ ಉರಿತಾ ಇರುತ್ತೆ.
ಅದ್ರ ಜೊತೆಗೆ ಬೇರೆ ದೀಪಗಳನ್ನ ಕೂಡ ಹಚ್ಚಬಹುದು. ನೀವು ಪೂಜೆ ಮಾಡುವ ಮುನ್ನ ಒಂದು ಚಿಕ್ಕದಾಗಿರೋಂಥ ಬೂದು ಕುಂಬಳಕಾಯಿನ ಮನೆಗೆ ತಗೊಬನ್ನಿ. ನಂತರ ಅದನ್ನ ದೇವಿ ಮುಂದೆ ಎಲ್ಲ ಇಟ್ಟು ಬೆಳಗ್ಗೆ ಸಂಜೆ ಎಲ್ಲ ದೀಪ ಹಚ್ಚಿ ಮುಗಿದ ಮೇಲೆ ಒಂದು 8 ಗಂಟೆ ಮೇಲೆ ನೀವು ಆ ಬೂದ ಕುಂಬಳಕಾಯಿನ ನಿಮ್ಮ ಮನೆಗಾಗಲಿ ಅಥವಾ ಮನೆ ಮುಂದೆ ಬಾಗಿಲಿಗಾಗಲಿ, ನಿಮ್ಮ ವಾಹನಗಳಿಗಾಗಲಿ ಅಥವಾ ನಿಮ್ಮ ಅಂಗಡಿಗಳಿಗಾಗಲಿ ಎಲ್ಲಾದರೂ ಸರಿಯೇ ಬೂದು ಕುಂಬಳಕಾಯಿನ ನಿವಾಳಿಸಿಬಿಟ್ಟು ಅದನ್ನ ಮನೆ ಮುಂದೆ ಆಗಲಿ, ಗಾಡಿ ಮುಂದೆ ಆಗಲಿ, ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲಾಗಲಿ ನಿವಾಳಿಸ್ಬಿಟ್ಟು ಬೂದು ಕುಂಬಳಕಾಯಿನ ಹೊಡಿಬೋದು. ಇದರಿಂದ ನಿಮಗೆ ಆಗಿರುವಂಥ ದೃಷ್ಟಿ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಕೆಲಸದಲ್ಲಿ ಒಂದು ಒಳ್ಳೆ ಅವಕಾಶಗಳು ಸಿಗುತ್ತೆ, ಜೊತೆಗೆ ಏಳಿಗೆ ಕೂಡ ಆಗುತ್ತೆ. ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ನಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ, ಆರೋಗ್ಯವಾಗಿರ್ಬೋದು, ಸಂಪತ್ತು ಮತ್ತು ಶಕ್ತಿ ಲಭಿಸುತ್ತೆ ಅಂತ ನಂಬಲಾಗಿದೆ. ಇನ್ನು ಸೃಷ್ಟಿಕರ್ತೆ ಈ ದೇವಿ. ಬ್ರಹ್ಮಾಂಡ ಅಸ್ತಿತ್ವವೇ ಇಲ್ಲದಿದ್ದಾಗ ತನ್ನ ಮಂದಹಾಸದಿಂದ ಈ ಜಗತ್ತನ್ನು ಸೃಷ್ಟಿಸಿದ ತಾಯಿ ಕೂಷ್ಮಾಂಡ ದೇವಿ. ಈಕೆ ಅಷ್ಟಭುಜ ದೇವಿ ಅಂತ ಕೂಡ ಕರೀತಾರೆ. ಏಕೆಂತೇಳಿದ್ರೆ 8 ಕೈಗಳಿರುತ್ತೆ, ಆದ್ದರಿಂದ ಇವಳನ್ನ ಅಷ್ಟಭುಜೆ ಅಂತ ಕೂಡ ಕರೀತಾರೆ. ಸೂರ್ಯನ ಜೊತೆ ಈಕೆಗೆ ಸಂಬಂಧ ಇರುತ್ತೆ. ಅಂದರೆ ಅವಳ ಪ್ರಕಾಶಮಾನ ಸೂರ್ಯನಂತೆ ಇರುವುದರಿಂದ ಭೂಮಿಯ ಮೇಲೆ ಅಂಧಕಾರವನ್ನು ನಿವಾರಿಸ್ತಾಳೆ. ಅವಳನ್ನು ಪೂಜಿಸುವುದರಿಂದ ಸೂರ್ಯನಿಂದ ಉಂಟಾಗುವ ದೋಷಗಳು ನಿವಾರಣೆ ಆಗುತ್ತೆ. ಇನ್ನು ವಾಹನ, ಇವಳು ಸಿಂಹದ ವಾಹನ ಮೇಲೆ ಸವಾರಿ ಮಾಡ್ತಾಳೆ. ಕೂಷ್ಮಾಂಡ ದೇವಿಯು ಶಕ್ತಿಯ ಸಂಕೇತವಾಗಿದ್ದಾಳೆ. ಆಯುಧಗಳು ಇವಳ ಕೈಯಲ್ಲಿ ಕಮಂಡಲ, ಚಕ್ರ, ಗದೆ, ಜಪಮಾಲೆ ಮುಂತಾದವುಗಳ ಆಯುಧಗಳನ್ನ ಹಿಡಿದಿರ್ತಾಳೆ. ಆರಾಧನೆಯ ಮಹತ್ವ ಆರೋಗ್ಯ ಮತ್ತು ಸಂಪತ್ತನ್ನು ಹೆಚ್ಚು ಮಾಡ್ತಾಳೆ. ಈಕೆಯ ಆರಾಧನೆಯಿಂದ ಜ್ಞಾನ ಕೂಡ ಬೆಳಗುತ್ತೆ. ಕೂಷ್ಮಾಂಡ ದೇವಿಯು ಬೂದು ಕುಂಬಳಕಾಯಿನ ಇಷ್ಟಪಡ್ತಾಳೆ. ಆದ್ದರಿಂದ ನೀವು ಬೂದು ಕುಂಬಳಕಾಯಿ ದಾನ ಕೂಡ ಮಾಡ್ಬೋದು ಅಥವಾ ಬೂದು ಕುಂಬಳಕಾಯಿಯಿಂದ ಸಿಹಿ ಪದಾರ್ಥಗಳನ್ನು ದೇವಿಗೆ ನೈವೇದ್ಯವನ್ನಾಗಿ ಮಾಡಬಹುದು. ಕೂಷ್ಮಾಂಡ ದೇವಿಯ ಬೀಜ ಮಂತ್ರ ಓಂ ಏಂ ರೀಂ ಕ್ಲೀಂ ಕೂಷ್ಮಾಂಡ ನಮಃ. ಈ ಮಂತ್ರನ ನೀವು 21 ಸಾರಿ ಆದರೂ ಹೇಳ್ಕೊಬೋದು ಅಥವಾ 108 ಸಾರಿ ಆದರೂ ಹೇಳ್ಕೊಬೋದು. ಇದರಿಂದ ನಿಮಗೆ ಇದೊಂದು ಬೀಜ ಮಂತ್ರ ಆಗಿರೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಇನ್ನು ನೀವು ಕೂಷ್ಮಾಂಡ ದೇವಿಯನ್ನು ಹೂಗಳಿಂದ, ಅಕ್ಷತೆಗಳಿಂದ ಅಥವಾ ಸಿಂಧೂರದಿಂದ ಕೂಡ ಅರ್ಚನೆ ಮಾಡಬಹುದು. ದೇವಿಯನ್ನು ಕುಂಕುಮದಲ್ಲಿ ದುರ್ಗಾಷ್ಟೋತ್ತರ ಹೇಳಿ ಅರ್ಚನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕೂಡ ಕಾಣಬಹುದು. ಇದಿಷ್ಟು ನವರಾತ್ರಿಯ 4ನೇ ದಿನದಂದು ನಾವು ಕೂಷ್ಮಾಂಡ ದೇವಿನ ಪೂಜೆ ಮಾಡ್ತೀವಿ. ದೇವಿ ಎಲ್ಲರಿಗೂ ಸನ್ಮಂಗಳನ್ನುಂಟು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.